ಹರ್ಷ ಪ್ರಥಮ ದಾಳಿಯ ಆರಂಭವನ್ನು ಕಾಣ್ತಾ ಇದೆ ಚಂದ್ರಮೌಳೇಶ್ವರ ತಂಡ.
ಅಲ್ಲ ಅಲ್ಲ, ಇದು ಬೈಕ್ ನಂಗೆ S V S ಯಾವುದೋ ಒಂದು ಟೀಮ್ಗೆ ಫಸ್ಟ್ ಮ್ಯಾಚ್ ಅಲ್ಲ ಇದು? First
S V S A ಮತ್ತು
ದೇವ್ಗಾರ್ಗು ಮತ್ತು
ಅದೇ ಈಗ
ಶಶಿಧರ್ ದಾಳಿಯಲ್ಲಿ ಶಶಿಧರ. S V S ತಂಡದ ಅಂಕಣದಲ್ಲಿ ದಾಳಿಯನ್ನು ಆರಂಭಿಸಿರುವಂತ ದಾಳಿಗಾರನ ನೋಡ್ತಾ ಇದ್ದೇವೆ, ಶಶಿಧರ. ವಾಹ್! ಅದ್ವಿತೀಯವಾದ ಹಿಡಿತಗಾರಿಕೆ. Third raid, do or die raid. ಇದು ಮಾಡು ಇಲ್ಲವೇ ಮಡಿ ದಾಳಿ. ಎಸ್, 1-1. ಹರ್ಷ ಇಲ್ಲಿ ದಾಳಿಯಲ್ಲಿ ಹರ್ಷ, ಕಾರ್ನರ್ ವಿಭಾಗದಲ್ಲಿ ಹರೀಶ. 1-1ರ ಸಮಬಲದ ಹೋರಾಟದ ಜೊತೆಗೆ ಆರಂಭವಾಗಿರುವಂತಹ ಲೆಫ್ಟ್ ಕಾರ್ನರ್ ವಿಭಾಗದಿಂದ ರೈಟ್ ಕಾರ್ನರ್ ವಿಭಾಗದ ಕಡೆಗೆ ದಾಳಿಯನ್ನು ಮುಂದುವರಿಸಿರುವಂತಹ ದಾಳಿಗಾರ. ಅಂಕಗಳ ಜೋಡಣೆಗಾಗಿ ಪ್ರಯತ್ನಗಳು ಸಾಗಿ ಬರ್ತಾ ಇವೆ. ಎರಡು ತಂಡಕ್ಕೂ ಕೂಡ ಸಮಬಲದ ಹೋರಾಟವನ್ನು ಕಂಡಿರುವಂತಹ ಪಂದ್ಯಾಟವಿದು ಗೆಳೆಯರೆ. ಮತ್ತೆ ಶಶಿಧರ, ಶಶಿಧರ ದಾಳಿಯಲ್ಲಿ.
ಯಾವುದೇ ಅಂಕವಿಲ್ಲದೆ ಮರಳಿದಾಗ ನವೀನ್. ಎಸ್ ನೋಡಿ, ಮುಂದಿನ ಪಂದ್ಯಾಟಕ್ಕಾಗಿ ಆಗಮಿಸಿ. ಗುಡಿ ಸಿದ್ದೇಶ್ವರ ಕಾಸಗೇರಿ ವರ್ಸಸ್ ಶ್ರೀದೇವಿ ಜೈನ ಕಡಕಲ್. Third
Third raid.
Shashidhar. ಇಲ್ಲಿ ಆ ಆ ಆ ಆ ಆ Right. Karuna Kiran. Jersey number 999 Kiran. Yes, one more point. 3-1, 3-1 ಮುನ್ನಡೆಯಲ್ಲಿದೆ SVS ಸೌತಕೇರಿಯ ತಂಡ. ಇಲ್ಲಿ ಹರ್ಷ, ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ ಹರ್ಷ, ಡಿಫೆನ್ಸಿಂಗ್ ಇದು. 4-1, 4-1. ಹರ್ಷ, ಹರೀಶ್, ನಾಲ್ಕು ಆಟಗಾರರ ಮಧ್ಯಭಾಗದಲ್ಲಿ ಎಸ್ ಶಿವು. 4-1, 4-1. 5-1ರಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ ತಂಡ. ದರ್ಶನ್, ಈತನ ಒಂದು ದಾಳಿಯಲ್ಲಿ ದರ್ಶನ್ ಯಾವುದೇ ಅಂಕವಿಲ್ಲದೆ ಮಾಡಿದಾಗ ನವೀನ, ಜರ್ಸಿ ನಂಬರ್ 6 ಕ್ರಮಾಂಕದ ದಾಳಿಗಾರ ನವೀನ್. ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ ಗೆಳೆಯರೆ. Super tackle is on. ಸೆಕೆಂಡುಗಳು ಕುಳಿತಾ ಇವೆ. ಇರುವಂತೆ ದರ್ಶನ್, ರವಿ, ದಾಳಿಯಲ್ಲಿ ರವಿ. ಎಸ್ ರವಿ ಯಾವುದೇ ಅಂಕವಿಲ್ಲದೆ ಮತ್ತೆ ಅಂಕಣಕ್ಕೆ ಮರಳಿದಾಗ do or die raid. ಇದು ಮಾಡು ಇಲ್ಲವೇ ಮಡಿದಾಳಿ. Third raid Karna.
ಸೂಪರ್ ಟ್ಯಾಕಲ್ ಆನ್ ಆಗಿದೆ ಇಲ್ಲಿ. ಓಹೋ, ಡಬಲ್ ಆಂಕಲ್ ಹೋಲ್ಡ್ ಮುಖಾಂತರವಾಗಿ ಮೇಘಾಲಯ ನಾಗರಾಜ. 3-5. Last 3 minutes to full time. ಕೊನೆಯ 3 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಶಶಿಧರ್ ದಾಳಿಯಲ್ಲಿ ಶಶಿಧರ್. 5-3. ಮಾಡು ಇಲ್ಲವೇ ಮಡಿ ದಾಳಿಯನ್ನು ಆರಂಭಿಸಿರುವಂತ ಶಶಿಧರ್. Raider out. 6-3. ಮತ್ತೆ 3 ಅಂಕದ ಮುನ್ನಡೆಯಲ್ಲಿ SVS ನವೀನ. ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಚಂದ್ರಮೌಳೇಶ್ವರ ಅಂಕಣದಲ್ಲಿ ಸೂಪರ್ ಟ್ಯಾಕಲ್ ಕೂಡ ಆನ್ ಆಗಿರುವಂತೆ 6-3, 3 ಅಂಕದ ಮುನ್ನಡೆಯನ್ನ ಕಾಯ್ದಿರಿಸಿರುವಂತ ತಂಡ ಇದು. ಕೊನೆ 2 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಆ ತಂಡದ ವಿರುದ್ಧಾರ್ಥಕ ಭಾಗ್ಯ. ಕೆಲವೇ ಕೆಲವು ನಿಮಿಷದ ಆಟ ಬಾಕಿ ಉಳಿದಿರುವಂತೆ ಮತ್ತೆ tackle, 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 tackle. ಮುಂದಿನ ಪಂದ್ಯಾಟಕ್ಕೆ ಅದಾಗಲೇ ಕರೆ ರವಾನಿಸಿಕೊಂಡಿದ್ದೇವೆ. ಬನ್ನಿ, ಎಲ್ಲಿದ್ರ? ಗುಡಿ ಸಿದ್ದೇಶ್ವರ ಕಾಸಗಿರಿ ವರ್ಸಸ್ ಶ್ರೀದೇವಿ ಜನ್ನ ಕಡಕಲೆ ತಂಡಗಳು ಆದಷ್ಟು ಬೇಗನೆ ಟಾಸ್ ಆಗಮಿಸಿ. ಶ್ರೀದೇವಿ ಜನ್ನ ಕಡಕಲ್ ಬಿ ತಂಡ ನೆನಪಿರ್ಲಿ, ಬಿ ತಂಡ. ಥರ್ಡ್ ರೈಡ್. ಕೊನೆಯ 1 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಇಲ್ಲಿ ಸೂಪರ್ ಟ್ಯಾಕಲ್ ಕೂಡ ಆನ್ ಆಗಿದೆ. 7-3ರಲ್ಲಿ ಇದು ಮಾಡು ಇಲ್ಲವೇ ಮಡಿ ದಾಳಿಯ ಜೊತೆಗೆ ಸೂಪರ್ ಟ್ಯಾಕಲ್ ಕೂಡ ಆನ್ ಆಗಿರುವಂತ ದಾಳಿ ಇದು. ಓಹೋ, ಬೋನಸ್ ಆನ್ ಆಗಿದೆ. ಬೋನಸ್ ಆನ್ ಆಗಿರುವಂತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. 8-6. ಹರೀಶ, 8-6. Running touch.